ಅರಿವಿನಿಂದ ಕೂಡಲು ಸರ್ವಜ್ಞ. ತ್ರಿಪದಿ ಎಂಬ ಶಬ್ದವನ್ನು ಕೇಳಿದ ಕೂಡಲೇ ಕನ್ನಡಿಗರಿಗೆ ನೆನಪಿಗೆ ಬರುವ ಸರ್ವಜ್ಞ ಷಟ್ಪದಿಯನ್ನು ಕುಮಾರವ್ಯಾಸನಿಗೂ ಸ್ವಗತ್ಯವನ್ನು ರತ್ನಾಭರಣಿಯೂ ಜನಪ್ರಿಯಗೊಳಿಸುವಂತೆ ತ್ರಿಪದಿಯನ್ನು ಕನ್ನಡಿಗರ ಮನೆ ಮಾತನ್ನಾಗಿಸುವ ಸರ್ವಜ್ಞ ತಮಿಳಿನ ತಿರುಕ್ಕುರಳ್, ತೆಲುಗಿನ ವೇಮನ ಪದ್ಯಗಳು, ಹಿರಿಯ ಕಬೀರನ ದೋಹಾ ಇತ್ಯಾದಿಗಳೆಲ್ಲ ಜನಸಾಮಾನ್ಯವನ್ನು ಬೆಳಗಿಸಿದ, ಸಾಮಾನ್ಯ ಜನರು ಬಳಸುವ ಸಾಮಾನ್ಯ ಭಾಷೆಯನ್ನು ಅಸಾಮಾನ್ಯವೂ ಮಾನ್ಯವೂ ಆದ ತತ್ವವನ್ನು ತಿಳಿಸಿದ ಧನ್ಯ ಸರ್ವಜ್ಞ. ಮೈಸೂರು ಆಕಾಶವಾಣಿ ಕೇಂದ್ರ ಅರಿವಿನ ಶಿಖರವೆಂಬ ಕಾರ್ಯಕ್ರಮವನ್ನು ಆಯೋಜಿಸಿ ಬಿತ್ತಿಸಿತ್ತು. ಅದರ ಮರುಪ್ರಸಾರ ಈಗ ಆಗುತ್ತಿದೆ. ಅದರಲ್ಲಿ ಭಾಗವಹಿಸಿದ್ದವರು ಪ್ರೊಫೆಸರ್ ಪದ್ಮಿನಿ ಹೆಗಡೆ ಅವರು. ಅವರು ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿ ಗಂಭೀರ ದಾರ್ಶನಿಕ ಚಿಂತನೆಯ ಗ್ರಂಥಗಳನ್ನು ಬರೆದಿದ್ದಾರೆ. ಅವರ ಸಾಹಿತ್ಯ ಅಭಿರುಚಿಯು ದೊಡ್ಡದು. ಅರಿವಿನ ಶಿಖರದಲ್ಲಿ ಅವರು 108 ಸರ್ವಜ್ಞ ತ್ರಿಪದಿಗಳನ್ನು ಜನರಿಗೆ ಪರಿಚಯಿಸಿ ವಿಶ್ಲೇಷಿಸಿ ವಿಮರ್ಶಿಸಿದರು. ಅವುಗಳನ್ನು ಕನ್ನಡಿಗರಿಗಾಗಿ ಅರಿವಿನ ಕಡಲು ಸರ್ವಜ್ಞ ಎಂಬ ಪುಸ್ತಕದ ರೂಪದಲ್ಲಿ ಅರ್ಪಿಸಿದ್ದಾರೆ. ಮೈಸೂರಿನ GSL ಪ್ರಕಾಶನವು ಅವರನ್ನು ಬೆಂಗಳೂರಿಗೆ ತಂದಿದೆ. ಸರ್ವಜ್ಞನ ಪೂರ್ವಾಪರಗಳ ಬೆಳಕಿಗೆ ಅವನ ಜೀವಂತ ಕಾಲದ ಬಗ್ಗೆ ಖಚಿತವಾಗಿ ನಮಗೆ ತಿಳಿದಿಲ್ಲ. ಸರ್ವಜ್ಞರ ತಂದೆಯ ಹೆಸರು ಬಸವರಸ. ಆತನು ಕಾಶಿಗೆ ಹೋಗಿ ಹಿಂದಿರುಗುವಾಗ ಒಬ್ಬ ಕುಬೇರನ ಮನೆಯಲ್ಲಿ ತಂಗಿದ್ದನಂತೆ. ಅಲ್ಲಿದ್ದ ಒಬ್ಬ ಹೆಂಗಸರು ಮೌಳಿ ಬಸವರಸ ಮೌಳಿಯನ ಪ್ರಣಯದ ಫಲ ಸರ್ವಜ್ಞ ಎಂದು ಕೆಲವು ವರ್ಷಗಳ ಸೂಚಕವಾಗಿದೆ. ಪ್ರಣಯದ ಎಂದರೆ ಮದುವೆಯ ನಿರ್ಬಂಧವಿಲ್ಲದ ಪ್ರಣಯವಾಗಿರಬಹುದು. ಮನುಷ್ಯನ ಪ್ರತಿಭೆಗೆ ಯೋಗ್ಯತೆಗೆ ತಂದೆತಾಯಿಯರ ವೈಜ್ಞಾನಿಕ ಸ್ಥಿತಿ ಸರ್ವಥಾ ಕಾರಣವಲ್ಲ. ವಿಶ್ವಪ್ರಸಿದ್ಧ ಚಿತ್ರಕಾರ ಲಿಯೊನಾರ್ಡೊ ಡಾವಿನ್ಸಿಯು ವಿವಾಹೇತರ ಸಂಬಂಧದಿಂದ ಹುಟ್ಟಿದನಂತೆ. ವ್ಯಕ್ತಿಯನ್ನು ಅವನ ಜ್ಞಾನ ಪ್ರತಿಭೆ ಕಾರ್ಯಗಳಿಂದ ಅಳೆಯಬೇಕು, ಹುಟ್ಟಿನಿಂದಲೇಕೆ ಎಂಬುದಕ್ಕೆ ಸರ್ವಜ್ಞನು ಒಂದು ಉದಾಹರಣೆ. ಸರ್ವಜ್ಞ ಎಂಬುದು ಈ ಕವಿಯ ಮೂಲ ನಾಮವೋ ಅಥವಾ ಕಾವ್ಯನಾಮ ಮಾತ್ರವೋ ತಿಳಿಯದು. ಪ್ರಪಂಚವೆಂಬ ವಿಶ್ವವಿದ್ಯಾಲಯದಲ್ಲಿ ಕಲಿತು ಅವನು ಸರ್ವಜ್ಞನೆಂಬ ವಚನವನ್ನು ವ್ಯಾಖ್ಯಾನಿಸಿದಾಗ ಅವನು ಬರೆಯುತ್ತಾರೆ: ಸಾಧಕನಾದವನು ಭಕ್ತ ಸ್ಥಳದಲ್ಲಿ ಇಷ್ಟಲಿಂಗ, ಮಹಾಲೇಶ್ವರ ಸ್ಥಳದಲ್ಲಿ ಗುರುಲಿಂಗ, ಪ್ರಸಾದಿ ಸ್ಥಳದಲ್ಲಿ ಶಿವಲಿಂಗ, ಪ್ರಾಣಲಿಂಗ ಸ್ಥಳದಲ್ಲಿ ಜಂಗಮಲಿಂಗ, ಶರಣ ಸ್ಥಳದಲ್ಲಿ ಭಾವಲಿಂಗ, ಇತ್ಯಾದಿ ಸ್ಥಳದಲ್ಲಿ ಮಹಾಲಿಂಗವಾಗುತ್ತಾನೆ ಎಂಬ ಯಾವ ಸ್ಥಳದಲ್ಲಿಯೂ ನಿಂತು ದೈವದಲ್ಲಿ ಸಂಪೂರ್ಣವಾಗಿ ಬೆರೆತು ಹೋಗುವ ಜ್ಞಾನತತ್ವವನ್ನು ತಲುಪಿ ನಿಜವನ್ನು ಕಾಣುವವನು ಮತ್ತು ತೋರುವವನು ಆಗಿರುತ್ತಾನೆ. ಇದು ಸಾಧನೆಯ ತುತ್ತತುದಿ. ಇದಕ್ಕೆ ಆರೋಗಳಲ್ಲಿ ನಿಲ್ಲಲು ಆರು ಸ್ಥಳಗಳು ಬೇಕು.
ಸರ್ವಜ್ಞನು ಯಾವ ಗುರುಗಳ ಬಳಿ ಯಾವ ಶಾಸ್ತ್ರ ಅಧ್ಯಯನವನ್ನು ಮಾಡಿದನೋ ನಿಮಗೆ ತಿಳಿಯದು. ಆದರೂ ಸಾಂಖ್ಯಯೋಗದ ಬಗೆಗೆ ಅವನು ಸಾಕಷ್ಟು ತಿಳಿದುಕೊಂಡಿದ್ದನೆಂದು ಹಲವು ಸರ್ವಜ್ಞ ವಚನಗಳು ಸೂಚಿಸುತ್ತವೆ. ಪೊ. ಪದ್ಮಿನಿ ಹೆಗ್ಡೆಯವರು ಇದನ್ನು ಸಾಂಖ್ಯ ಲೋಕ ವಿಭಾಗದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಇದನ್ನು ಸಾಂಖ್ಯಶಾಸ್ತ್ರವು ಪಂಚವಿಂಶತತ್ವ ಎಂದು ಕರೆದಿದ್ದಾರೆ. ಪ್ರಕೃತಿ, ಮಹಾನ್ ಅಹಂಕಾರ, ಪಂಚತಂತ್ರ, ಪಂಚಭೂಮಿಗಳು, ಪಂಚೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು, ಮನಸ್ಸು ಇವೆಲ್ಲ ಸೇರಿದಂತೆ ಪ್ರಕೃತಿಯ ಗುಂಪಿನಲ್ಲಿರುವ 24 ತತ್ವಗಳು. ಪುರುಷತ್ವ 21ನೆಯದು. ಇವುಗಳನ್ನು ತಪ್ಪಿಲ್ಲದೆ ತಿಳಿಯದ ಜ್ಞಾನಿಯ ಕರ್ಮಗಳಿವಳಾಗುತ್ತದೆ. ಅವನು ಸ್ವರ್ಗದಲ್ಲಿರಬಲ್ಲ ಎಂಬುದು ವಚನಾಭಿಪ್ರಾಯ. ಇದನ್ನೆಲ್ಲ ವಿಚಾರಣೆಯ ಜೊತೆಗೆ ಲೇಖಕರು ಸಾಮಾನ್ಯರಿಗೂ ತಿಳಿಯುವಂತೆ ಬರೆದಿದ್ದಾರೆ. ಈ ಲೋಕದಲ್ಲಿ ತೋರಿಕೆಯ ಯೋಗಿಗಳು ಅನೇಕರು. ನಿಜವಾಗಿಗಿಂತ ತಾವೇ ಯೋಗದ ಪರಮಸಿದ್ಧಿಯನ್ನು ಪಡೆದು ಸಮಾಧಿಯನ್ನು ಕೈವಲ್ಯವನ್ನು ಕಂಡವರು ಎಂದು ಬಿಂಬಿಸುವ ನಟನ ಚತುರರೇ ಅಧಿಕ. ಅವರನ್ನು ಮರಳೆಂದು ಸರ್ವಜ್ಞನು ಕರೆದಿದ್ದಾರೆ. ಅದೇ ರೀತಿ ಹಾಗೆಯೇ ಶಿಷ್ಯ ದಾರಿ ತಪ್ಪಿದಾಗ ಗುರು ಬುದ್ಧಿ ಹೇಳಬೇಕು. ಹಾಗೆ ಮಾಡಿದ ಗುರು ವೈರಿ. ಜಾರಿ ಬಿದ್ದು ಪೆಟ್ಟು ಮಾಡಿಕೊಂಡವನನ್ನು ತಾಯಿ ಬಂದು ನೋಡಿ ನೋವನ್ನು ಪರಿಹರಿಸಬೇಕು. ಮಗುವಿಗೆ ತಾಯಿಯೇ ರಕ್ಷಕಳು. ಹಾಗೆ ಮಾಡದಿದ್ದರೆ ಅವಳು ವೈರಿ. ಇವನ್ನು ವಿವರಿಸುತ್ತಾ ಪದ್ಮಿನಿ ಹೆಗ್ಡೆಯವರು ಬರೆದಿದ್ದಾರೆ. ಸಾಧಾರಣವಾದ ವೈರಿಗಳಾದರೆ ಸೋಲುವವರೆಗೂ, ಹಿಂದೆ ಸರಿಯುವವರೆಗೂ ಅಥವಾ ರಾಜಿ ಮಾಡಿಕೊಳ್ಳುವವರೆಗೆ ಹಾಗೆ ಸಾಧಿಸಲಾಗುತ್ತಾರೆ. ಆತನಂತರ ಮೊದಲ ವೈರಿಗಳಾದವರು ಅವರವರ ಪಾಡಿಗೆ ಬದುಕನ್ನು ಕಟ್ಟಿಕೊಳ್ಳುವ ಅವಕಾಶ ಪಡೆದಿದ್ದವರಾಗುತ್ತಾರೆ. ಶುದ್ಧ ವೈರಿಗಳಾದವರು ಯೋಗ ವ್ಯಕ್ತಿತ್ವವೇ ಇಲ್ಲದಂತೆ ಮಾಡಿ ಯೋಗ್ಯಯುತವಾಗಿ ಬದುಕುವ ಮತ್ತು ಮೇಲ್ಗೊಳ್ಳಲು ಇರುವ ಅವಕಾಶಗಳು ಒಂದೊಂದು ದೊರೆತಂತೆ ನೋಡಿಕೊಳ್ಳುತ್ತಾರೆ.